ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರದಲ್ಲಿ ಯಾರೆಲ್ಲ ಟರ್ಫ್ ನಲ್ಲಿ ಕ್ರಿಕೆಟ್ ಅಂಡ್ ಫುಟ್ಬಾಲ್ ಆಡೋ ಒಂದೊಳ್ಳೆ ಪ್ಲೇಸ್ ಗಾಗಿ ಸರ್ಚ್ ಮಾಡ್ತಿದ್ದೀರಾ ಹಾಗೂ ಬೆಸ್ಟ್ ಕೆಫೆಗಾಗಿ ಹುಡುಕ್ತಾ ಇದ್ದೀರಾ, ಅವರಿಗಾಗಿ ಈ ವಿಡಿಯೋ. ಈ ರೀಲ್ ನ ತಪ್ಪದೆ ಸೇವ್ ಮಾಡ್ಕೊಳ್ಳಿ. ನಮ್ಮ ಕೋಲಾರ ಹೊರವಲಯದ Tamaka ಬಳಿ DC office ಮುಂಭಾಗ ಆರ್ ಎಂ ಗೋಲ್ಡನ್ ಸಿಟಿ ಪಕ್ಕದಲ್ಲಿ ಒಂದು ಕೆಫೆ ಹಾಗೂ ಕ್ರಿಕೆಟ್ ಅಂಡ್ ಫುಟ್ಬಾಲ್ ಆಡೋದಕ್ಕೆ ಅದ್ಭುತವಾದ ಟರ್ಫ್ ಗ್ರೌಂಡ್ ಇತ್ತೀಚೆಗೆ ಗ್ರ್ಯಾಂಡ್ ಆಗಿ ಓಪನ್ ಆಗಿದೆ. ಅದುವೇ six and Sip turf cafe. ಈ ಟರ್ಫ್ ನಲ್ಲಿ ಫ್ರೆಂಡ್ಸ್ ಜೊತೆ ಸೇರಿ ಬಾಕ್ಸ್ ಕ್ರಿಕೆಟ್ ಅಂಡ್ ಫುಟ್ಬಾಲ್ ಆಡೋ ಮಜಾನೇ ಬೇರೆ. ಅದರಲ್ಲೂ ನೈಟ್ ಟೈಮ್ ಲೈಟ್ಸ್ ಮಧ್ಯೆ ಸಿಕ್ಸ್ ಹೊಡಿಯೋ ಎಕ್ಸೈಟ್ಮೆಂಟೇ ಬೇರೆ. ಬಾಕ್ಸ್ ಕ್ರಿಕೆಟ್ ಹಾಗೂ ಫುಟ್ಬಾಲ್ ಗೆ ಎಕ್ವಿಪ್ಮೆಂಟ್ಸ್ ಅವೈಲಬಲ್ ಇದೆ. Six and Sip turf cafe ನ ಓಪನಿಂಗ್ ಡೇ ಕೋಲಾರದ ಹಲವು ಲೀಡರ್ಸ್ ಸಹ ಬಂದು ಕ್ರಿಕೆಟ್ ಆಡಿ ಇವರಿಗೆ ಶುಭ ಹಾರೈಸಿದ್ದಾರೆ. ಈ ಕೆಫೆನಲ್ಲಿ ಸ್ನಾಕ್ಸ್ ಸಿಗುತ್ತೆ. French fries, nuggets, sandwich, burger, coffee, tea, green tea ಎಲ್ಲ ಸಿಗುತ್ತೆ. ನೀವು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಮೆಂಬರ್ಸ್ ಕ್ರಿಕೆಟ್ ಅಥವಾ ಫುಟ್ಬಾಲ್ ಆಡ್ತಿದ್ರೆ ನೋಡೋದಕ್ಕೆ ಒಂದೊಳ್ಳೆ ವ್ಯೂ ಪಾಯಿಂಟ್ ಸಹ ಇದೆ. ಇಲ್ಲಿ ಸಿಗುವ ಸ್ನಾಕ್ಸ್ ತಿಂತ ಮ್ಯಾಚ್ ಎಂಜಾಯ್ ಮಾಡಬಹುದು. ನಮ್ಮ ಕೋಲಾರದಲ್ಲಿ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿ ಸ್ಪೋರ್ಟ್ಸ್ ಆಡೋದಕ್ಕೆ, ಸ್ನಾಕ್ಸ್ ತಿಂತ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಇದು ಬೆಸ್ಟ್ ಪ್ಲೇಸ್ ಅಂತ.